ನಮಸ್ಕಾರ ಅಭ್ಯರ್ಥಿಗಳೇ, ಇವತ್ತು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆ್ಯಸ್ ಪರ್ the schedule ಪ್ರಕಾರ ಒಂದು ಏನೊಂದು ಟೈಮ್ ಸ್ಕೆಡ್ಯೂಲನ್ನು ರಿಲೀಸ್ ಮಾಡಿದ್ದಾರೆ ಇಲಾಖೆಯ ವತಿಯಿಂದ. ಅದರ ಪ್ರಕಾರ ಇವತ್ತು ನಿಮ್ಮಗಳಿಗೆ ಏನಂದರೆ ಅರ್ಹತಾ ಪಟ್ಟಿ ಮತ್ತು ರಿಜೆಕ್ಟ್ ಲಿಸ್ಟ್ ಎರಡೂ ಬರಬೇಕಿತ್ತು. ಬಟ್ ಈಗ ನಾನು ವಿಡಿಯೋ ಮಾಡ್ತಿದ್ದೀನಿ, ಈಗ ಎಂಟು ಗಂಟೆಗೆ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಇನ್ನೂವರೆಗೂ ಕೂಡ ಏನಂತಂದರೆ ಪಿ ಡಿ ಎಫ್ ಅಪ್ಡೇಟ್ ಆಗಿಲ್ಲ. So P D F update ಆಗಬೇಕಿತ್ತು. ಇಲ್ಲೆಲ್ಲಾದರೂ ಒಂದು ಕಡೆ ನಮ್ಗೆ ಕಾಣಿಸ್ಬೇಕಾಗಿತ್ತು, ಎಲಿಜಿಬಿಲಿಟಿ ಲಿಸ್ಟ್ ಅಂತ ರಿಲೀಸ್ ಆಗುತ್ತೆ ನಿಮಗೆ, ಅಥವಾ ರಿಜೆಕ್ಟೆಡ್ ಲಿಸ್ಟ್ ಅಂತ ಬರಬೇಕಿತ್ತು. ಬಟ್ ವೆಬ್ಸೈಟಲ್ಲಿ ಇನ್ನೂವರೆಗೂ ಕೂಡ ಏ- ಏನಾಗಿಲ್ಲಪ್ಪ ಅಂದರೆ ಅಪ್ಡೇಟ್ ಆಗಿಲ್ಲ. ಸೊ ಅದು ಯಾವ ರೀತಿಯಾಗಿರುತ್ತೆ ಎಲಿಜಿಬಲ್ ಲಿಸ್ಟು? ಅದೊಂದು ಪಿ ಡಿ ಎಫ್ ಇರುತ್ತೆ ರೀ, ಜಸ್ಟ್ ಒಂದು ಪಿ ಡಿ ಎಫ್ ಥರ ನಿಮಗೆ ಇಲ್ಲಿ ಇದಾಗುತ್ತೆ. ರಿಜೆಕ್ಟ್ ಲಿಸ್ಟು ಮತ್ತು ಎಲಿಜಿಬಿಲಿಟಿ ಲಿಸ್ಟ್ ಅಂತ ಕೊಡ್ತಾರೆ. ಅದು ಆರ್ಟ್ಸ್, ಕಾಮರ್ಸ್ ಬೇರೆ ಬೇರೆಯಾಗಿ ಕೊಡುವಂಥದ್ದು. ಬಟ್ ಇನ್ನೂವರೆಗೆ ಕೂಡ ಈ ಅಪ್ಡೇಟ್ ಆಗಿಲ್ಲ. ಉದಾಹರಣೆ ಇಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತಂದರೆ, ಸೊ ಹಿಂದಿನ ವರ್ಷದ ಒಂದು ಉದಾಹರಣೆಯೊಂದಿಗೆ ತೋರಿಸ್ತೀನಿ ನಿಮ್ಮನ್ನ. ಹಿಂದಿನ ವರ್ಷದ್ದು ಇಲ್ಲಿ ನೋಡ್ತಾ ಇದ್ರಿ, ಪ್ರೀವಿಯಸ್ ಇಯರ್ದು ರಿಜೆಕ್ಟ್ ಲಿಸ್ಟ್. ಸೊ ಈ ರೀತಿಯಾಗಿ ನಿಮ್ಗೇನು ಬರುತ್ತೆ ಅಂತಂದರೆ ಒಂದು ಲಿಸ್ಟ್ ರಿಲೀಸ್ ಆಗುತ್ತೆ, ರಿಜೆಕ್ಟ್ ಲಿಸ್ಟ್ ಅಂತ ಬೇರೆ ಮತ್ತು ಎಲಿಜಿಬಲ್ ಕಟ್ ಆಫ್ ಲಿಸ್ಟ್ಗಳನ್ನು ಈ ರೀತಿಯಾಗಿ ಬೇರೆ ಬೇರೆಗಳನ್ನು ರಿಲೀಸ್ ಮಾಡ್ತಾರೆ. ಅದರ ಜೊತೆಗೆ ರಿವೈಸ್ಡ್ ಟೈಮ್ ಟೇಬಲನ್ನು ಕೂಡ ಅವರು ಬದಲಾವಣೆ ಮಾಡ್ತಾರೆ. ಯಾಕಂತಂದರೆ ಈಗ ಇನ್ ಕೇಸ್ ಆಫ್ ಇವತ್ತು ರಿಸಲ್ಟ್ ಬಂದಿಲ್ಲಪ್ಪ ಅಂತಂದ್ರೆ ನಾಳೆಗೆ ಮಾಡಿದ್ರೆ ರಿವೈಸ್ ಟೈಮ್ ಟೇಬಲ್ ಆಗುತ್ತೆ. ಓಕೆ, ಇವತ್ತು ಬರಬೇಕಿತ್ತು ಬಟ್ ಬಂದಿಲ್ಲ ಅಂತಂದರೆ ಮೇ ಬಿ ನಾಳೆಗೆ ಬರುತ್ತೆ. ನಾಳೆಗೆ ಬಂದರೆ ಅದನ್ನು ಮತ್ತೆ ವಿತ್ ಏನಾಗುತ್ತೆ, ಟೈಮ್ ಟೇಬಲ್ ಚೇಂಜ್ ಆಗುತ್ತೆ, ರಿವೈಸ್ಡ್ ಟೈಮ್ ಟೇಬಲ್ ಚೇಂಜ್ ಆಗುತ್ತೆ. ಯಾಕಂದರೆ ಇವತ್ತು ಬರೋದು ನಾಳೆಗೆ ಬಂದರೆ ಟೈಮ್ ಟೇಬಲ್ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾರೆ. ಸೊ ಹೀಗಾಗಿ ಇವತ್ತು ಲೇಟ್ ನೈಟ್ ಈಗ ಎಂಟೂವರೆ, ಏನಪ್ಪ ಎಂಟು ಗಂಟೆ ಆಗಿದೆ ಇವಾಗ. ಸೊ ಎಂಟೂವರೆ ತನಕ ಅಥವಾ ಒಂಬತ್ತು ಗಂಟೆ ತನಕನೂ ರಿಲೀಸ್ ಆಗ್ಬೋದು. ಆಗಿಲ್ಲ ಅಂದರೆ ವೇಟ್, ನಾಳೆ ತನಕ ಬಿಡ್ತಾರೆ, ನಾಳೆ ಮಧ್ಯಾಹ್ನ ಬಿಡ್ತಾರೆ. ಪ್ಲಸ್ ಟೈಮ್ ರಿಲೀಸ್ ಮಾಡೋದ್ರ ಜೊತೆಗೆ ದಿನಾಂಕಗಳನ್ನು ವಿಸ್ತರಣೆ ಮಾಡ್ತಾರೆ. ಒಂದಕ್ಕೊಂದು ರಿಲೇಟೆಡ್ ಇದಾವೆ. ಹಂಗಂತೇಳಿ ಇವತ್ತು ಬಿಟ್ಟಿಲ್ಲ ಅಂತೇಳಿ ನಾಳೆಗೆ ಬಿಟ್ಟು ನಾಳೆ ದಿನ ಕ್ಲೋಸ್ ಮಾಡೋಂಗಿಲ್ಲ. ಹೇಗೆ ಲೇಟ್ ಆಗುತ್ತೆ ಅಷ್ಟು ದಿನಗಳನ್ನು ವಿಸ್ತರಣೆ ಮಾಡ್ತಾ ಹೋಗ್ತಾರೆ.